ಗಾಳಿ ಬಿಡಮ್ಮ, ಗಾಳಿ ಗಾಳಿ
ಒಂದ್ ಹತ್ಕೊಳ್ಳಿ ರವಿ,
ಒಂದ್ ಹತ್ತೈದಲ್ಲ ಸರ್, ಬೇರೆ ರಸ್ಕಂದಿ ನಾನೇ.
ಈಗ ಹಚ್ಕೊಳ್ಳಿ.
ಹಚ್ಕೊಳ್ಳಿ ಈಗ. ಆಯ್ತು ರವಿ, ಅದನ್ನು ಮಾಡಿ.
ಸ್ವಲ್ಪ ಹತ್ರ ಏಕೆ?
ಮಾಡಿ ಮಾಡಿ.
420 ಅನಂತ್ ಕುಮಾರ್ ಹೆಗಡೆಗೆ, 420 ಅನಂತ್ ಕುಮಾರ್ ಹೆಗಡೆಗೆ, ಅರೆ ಹುಚ್ಚನಂತೆ ವರ್ತಿಸುತ್ತಿರುವ ಅನಂತ್ ಕುಮಾರ್ ಹೆಗಡೆಗೆ, ಅದಕ್ಕಾಗಿ ಅವರ ಪ್ರತಿಕೃತಿಯನ್ನು ದಹನ ಮಾಡುತ್ತಿರುವ
ಬಿಡ್ರಿ ಬಿಡಿ, ತುಳಿರಿ, ಹಾಕೊಂಡು ಈಗ ಹಾಕ್ಬಿಟ್ಟು.
ಸೈಡ್ ಗಿಟ್ಕೊಳ್ಳಿ, ಸೈಡ್ ಗಿಟ್ಕೊಳ್ಳಿ, ಸೈಡ್ ಗಿಟ್ಕೊಳ್ಳಿ, ಬೆಂಕಿ ಕಾಣುತ್ತೆ. ಅನಂತ್ ಕುಮಾರ್ ಸತ್ತ, ಅನಂತ್ ಕುಮಾರ್ ಸತ್ತ, ಅನಂತ್ ಕುಮಾರ್ ಸತ್ತ. ಅನಂತ್ ಕುಮಾರ್ ಹೆಗಡೆಗೆ, ಹುಚ್ಚ ಅನಂತ್ ಕುಮಾರ್ ಹೆಗಡೆಗೆ, 420 ಅನಂತ್ ಕುಮಾರ್ ಹೆಗಡೆಗೆ, ಅನಂತ್ ಕುಮಾರ್ ಹೆಗಡೆಗೆ, ಹುಚ್ಚ ಅನಂತ್ ಕುಮಾರ್ ಹೆಗಡೆಗೆ, 420 ಅನಂತ್ ಕುಮಾರ್ ಹೆಗಡೆಗೆ, ಡುಬಾಕ್ ಅನಂತ್ ಕುಮಾರ್ ಹೆಗಡೆಗೆ, ಡುಬಾಕ್ ಅನಂತ್ ಕುಮಾರ್ ಹೆಗಡೆಗೆ, ಅನಂತ್ ಕುಮಾರ್ ಹೆಗಡೆಗೆ, ಅನಂತ್ ಕುಮಾರ್ ಹೆಗಡೆಗೆ, ಅನಂತ್ ಕುಮಾರ್ ಹೆಗಡೆಗೆ. ಬೇಗ ತಗೊಳ್ಳ ಅಣ್ಣ, ಕೈಯೆಲ್ಲ ಸುಟ್ಟಾಯ್ತೈತೆ.
ಪ್ರತಿಭಟನೆ ಮಾಡಬೇಕಾದ್ರೆ ಕಾರಣಕರ್ತರೇ ಇವತ್ತಿನ ಅನಂತಕುಮಾರ್ ಹೆಗಡೆಯವರು. ಈ ರಾಜ್ಯದ ಸನ್ಮಾನ್ಯ ಬಹುಸಂಖ್ಯಾತರ ಬಹುಧರ್ಮೀಯರ ಒಬ್ಬ ನಾಯಕರಾದಂಥ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ವಿರುದ್ಧ ಅಥವಾ ಸಿದ್ದರಾಮಯ್ಯನವ್ರ ಬಗ್ಗೆ ಮಾತನಾಡುವಂಥ ಸಂದರ್ಭದಲ್ಲಿ ಏನು ಮಾತನಾಡಬೇಕು ಅಂತಕ್ಕಂಥ ಅರಿವಿಲ್ಲ ಮೊದಲನೇದು. ಇನ್ನು ಎರಡನೇದಾಗಿ ಅವನು ಗೆದ್ದ ದಿನದಿಂದನೂ ಕೂಡ ಮೊದಲನೇದಾಗಿ ಮಾತನಾಡಿರ್ತಕ್ಕಂಥದ್ದೇ ಈ ಭಾರತದ ಸಂವಿಧಾನದ ಬಗ್ಗೆ ಮಾತನಾಡಿರ್ತಕ್ಕಂಥದ್ದು. ಆಗಲೇ ಅವನನ್ನು ಕಾನೂನು ಮೂಲಕ ಅವನನ್ನು ಬಂಧಿಸಬೇಕಾಗಿತ್ತು. ಯಾವ ಸಂವಿಧಾನದ ಮೂಲಕ ಅವನು ಒಬ್ಬ ಪ್ರತಿನಿಧಿಯಾಗಿ ಆಯ್ಕೆ ಆಗಬೇಕಾದ್ರೆ ಭಾರತದ ಸಂವಿಧಾನ ಮುಖ್ಯ. ಅಂಥ ಸಂವಿಧಾನವನ್ನೇ ಬದಲಾಯಿಸಿ ಮತ್ತೆ ನಾನು ಮನುಧರ್ಮವನ್ನೇ ಸೃಷ್ಟಿ ಮಾಡ್ತೀನಿ ಅಂತಕ್ಕಂಥ ಕಲ್ಪನೆಯಲ್ಲಿ ಅವನು ಮಾತನಾಡ್ದ ಆಗಲೇ ಅದು ಯಾವುದೇ ಅವರ ನಾಯಕರೇ ಆಗಲಿ ಕಾನೂನೇ ಆಗಲಿ ಅವನಿಗೆ ಕ್ರಮ ವಹಿಸ್ತಿರ್ತಕ್ಕಂಥದ್ದು. ಇವತ್ತು ಕೂಡ ಸಿದ್ದರಾಮಯ್ಯನವರ ಮಗನೇ ಅಂತ ಮಾತನಾಡ್ತಕ್ಕಂಥ ಒಂದು ಶಕ್ತಿಯನ್ನು BJPಯವರು ಕೊಟ್ಟಿದ್ದಾರೆ ಅವನಿಗೆ.
ನನ್ನ ಪ್ರಕಾರ ಸಿದ್ದರಾಮಯ್ಯನಿಗೆ ಎಲ್ಲೋ ಮಗನಾಗಿದ್ದ ನಂಗೆ ಕಾಣಿಸ್ತದೆ ಅಮ್ಮ. ಸಿದ್ದರಾಮಯ್ಯನ ಓಡಾಡೋಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ನನಗನ್ನಿಸ್ತದೆ ಸಿದ್ದರಾಮಯ್ಯನ ಮಗನೇ ಇರಬೇಕು ಅನ್ನಂಗೆ ಕಾಣಿಸ್ತದೆ ಎಲ್ಲೋ ಒಂದು ಕಡೆ ನೋಡಿದಾಗ ಅಂತ ಸಂದರ್ಭದಲ್ಲಿ. ಅವರು ಅವನಿಗೆ ಮಗನಾಗಕ್ಕೆ ಸಾಧ್ಯವಿಲ್ಲ, ಇವನೇ ಅವ್ರಿಗೆ ಮಗನಾಗಿದ್ದ ನಂಗೆ ಕಾಣಿಸ್ತದೆ. ಅದಕ್ಕೋಸ್ಕರ ಅಪ್ಪನ್ನ ಆ ರೀತಿ ಒಂದು ಅವಹೇಳನಕಾರಿಯಾಗಿ ಮಾತನಾಡಿರ್ತಕ್ಕಂಥದ್ದು ಇವತ್ತು ಕಾಣ್ತಾ ಇದೆ. ಮತ್ತು ಅಯೋಧ್ಯ ರಾಮ ಮಂದಿರ ಯಾರ ಅಪ್ಪನ ಮನೆ ಆಸ್ತಿಯಲ್ಲ, ಅದು ಸಾರ್ವಜನಿಕರ ಆಸ್ತಿ. ಅಥವಾ ಇವರು ಕರೆದ ತಕ್ಷಣ ಹೋಗಬೇಕು ಅಂತಕ್ಕಂಥದ್ದು ಇವರು ಗುಲಾಮ್ರೇನಲ್ಲ ನಾವು, ಅಥವಾ ಸಿದ್ದರಾಮಯ್ಯನವರು ಗುಲಾಮ್ರೇನಲ್ಲ. ಇವರು ಮಾಡ್ತಾ ಇರ್ತಕ್ಕಂಥದ್ದು ಅವೈಜ್ಞಾನಿಕವಾಗಿ ಇನ್ನೂ 2 ವರ್ಷಗಳ ಕಾಲ ಅದರ ಕೆಲಸ ನೆನಗುದ್ದಿಗೆ ಬಿದ್ದಿದೆ. ಇವರು ಯಾವ ರಾಮನನ್ನು ಸ್ಥಾಪನೆ ಮಾಡ್ತಾರೆ ಆ ಜಾಗದಲ್ಲಿ? ನೀವು ಲಕ್ಷಾಂತರ ಜನಕ್ಕೆ, ಕೋಟ್ಯಾಂತರ ಜನಕ್ಕೆ ನೀವು ಕರೆ ಕೊಟ್ಟಿದ್ದೀರಲ್ಲ, ಯಾವ ಆಧಾರವನ್ನು ಇಟ್ಕೊಂಡು ನೀವು ಕರೆ ಕೊಟ್ಟಿದ್ದೀರಿ? ಆ ಸ್ಥಳ ಸೂಕ್ತವಾಗಿದೆಯಾ? ಕೇವಲ 1.5ರಿಂದ 2 ಎಕರೆ ಮಾತ್ರ ಜಾಗ ಇರ್ತಕ್ಕಂಥದ್ದು. ಇವತ್ತು ಕೂಡ ಅಲ್ಲಿ ಹಳ್ಳ ಕೊಳ್ಳ ರಸ್ತೆಗಳು ಕೂಡ ಹದಗೆಟ್ಟಿದೆ. ಮತ್ತು ಇದು ನೀವು ಮಾಡ್ತಾಯಿದ್ದೀವಿ ಅನ್ನೋಕ್ಕೆ ಯಾರಪ್ಪನ ಆಸ್ತಿಲಿ ಮಾಡ್ತಾಯಿದ್ದೀರಾ ನೀವು? ಸರ್ಕಾರಿಯ ಸಾರ್ವಜನಿಕರ ಅನುದಾನದಲ್ಲಿ ಮಾಡ್ತಿರ್ತಕ್ಕಂಥದ್ದು. ನೀವು ಹಿಂದೂ ಧರ್ಮದ ಹೆಸರಿನಲ್ಲಿ ಎಲ್ಲರನ್ನೂ ಕೂಡ ನೀವು ಎಲ್ಲರ ಮನಸ್ಥಿತಿಯನ್ನು ನೀನು ಹಾಳು ಮಾಡುವಂಥ ಪ್ರವೃತ್ತಿಯಲ್ಲಿ ನೀವು ಆ ರಾಮನ ಹೆಸರಿನಲ್ಲಿ ಈ ರೀತಿ ಹೀನಾಮಾನವಾಗಿ ಮಾತನಾಡ್ತಕ್ಕಂಥದ್ದು ನಿಮ್ಮ ಹೀನ ಸಂಸ್ಕೃತಿ ಅಂತಕ್ಕಂಥದ್ದು ನಮಗೆಲ್ಲವೂ ಕೂಡ ಗೊತ್ತಾಗ್ತಾ ಇದೆ. ಇದನ್ನು ಕೂಡಲೇ ನಾವು ಇದನ್ನು ಯಾವುದನ್ನು ಕೂಡ ನಾವು ಸಹಿಸ್ಕೊಂಡು ಕುಂತಿರೋಕ್ಕಿಲ್ಲ. ಬರೀ ಪ್ರತಿಕೃತಿ ದಹನವನ್ನು ನಾವೆಲ್ಲ ಫೋಟೋಗಳು ಮುಡ್ಕ ಸುಡ್ತಕ್ಕಂಥವ್ರಲ್ಲ, ನೇರವಾಗಿ ನಿಂತ್ಕೊಂಡ್ರು ಕೂಡ ನಾವು ಅದನ್ನು ಬೇರೆ ಥರದಲ್ಲಿ ಮಾತಾಡ್ತೀವಿ. ನಾವು ಕಾನೂನಿಗೆ ಗೌರವ ಕೊಡಬೇಕು, ಕೊಡ್ತಾ ಇದ್ದೀವಿ. ಕಾನೂನಿನ ಮೀರಿ ಅದನ್ನು ನಾವು ಮಾಡ್ತಾಯಿದ್ದೀವಿ. ಈಗಾಗಲೇ ನಮ್ಮ ಸಂಘಟನೆ ಅವನ ಮೇಲೆ ದೂರು ಕೊಡಬೇಕು ಅಂತಕ್ಕಂಥದ್ದು ಕೂಡ ಈಗಾಗಲೇ ನಾವು ತೀರ್ಮಾನವನ್ನು ಕೂಡ ನಾವು ಮಾಡಿದ್ದೀವಿ.